ಹಾಯ್ ಸ್ನೇಹಿತರೆ, ಇವತ್ತು ನಿಮ್ಮ ಜೊತೆ ಒಂದು ಒಳ್ಳೆ ಕಥೆಯನ್ನು ತಂದಿದ್ದೇನೆ. ಕತೆ ಹೆಸರೇನಂತೀರ ಗೊತ್ತಾ? ಕತೆ ಹೆಸರು ಮೂರ್ಖ ವಿದ್ಯಾವಂತರು. ಮೂರ್ಖ ವಿದ್ಯಾವಂತರು. ಒಂದು ದಿನ ಒಂದು ಹಳ್ಳಿಯಲ್ಲಿ ನಾಲ್ಕು ಜನ ಸ್ನೇಹಿತರು ವಾಸವಾಗಿದ್ದರು. ಒಂದು ದಿನ ಉತ್ತಮ ವ್ಯಾಸಂಗಕ್ಕಾಗಿ ಕಾಶಿಗೆ ಹೋಗಬೇಕೆಂದು ಮಾತನಾಡಿಕೊಳ್ಳುತ್ತಿದ್ದರು. ನಾವೆಲ್ಲರೂ ಕಾಶಿಗೆ ಹೋಗೋಣ, ಎಲ್ಲರೂ ಏನು ಹೇಳ್ತೀರಾ ಎಂದು ಒಬ್ಬ ಸ್ನೇಹಿತ ಕೇಳಿದನು. ಉನ್ನತ ವ್ಯಾಸಂಗಕ್ಕಾಗಿ ಒಬ್ಬ ಸ್ನೇಹಿತ ಹೇಳ್ತಾನೆ, ಉನ್ನತ ವ್ಯಾಸಂಗಕ್ಕಿಂತ ಸಾಮಾನ್ಯ ಜ್ಞಾನ ಮುಖ್ಯ ಅಂತ ಹೇಳ್ತಾನೆ. ಮತ್ತು ಮೂರು ಜನ ಸ್ನೇಹಿತರೇನಂತಾರೆ ಅಂದರೆ, ಇಲ್ಲ ಇಲ್ಲ, ಉನ್ನತ ವ್ಯಾಸಂಗ ಮುಖ್ಯವಾದದ್ದು ಎಂದು ಮೂರು ಜನ ಸ್ನೇಹಿತರು ಹೇಳ್ತಾರೆ. ಮತ್ತು ನಾಲ್ಕನೇ ಸ್ನೇಹಿತ ಏನು ಹೇಳ್ತಾನೆ ಅಂದರೆ, ನನಗೆ ಉನ್ನತ ವ್ಯಾಸಂಗದಲ್ಲಿ ಆಸಕ್ತಿ ಇಲ್ಲ, ಏಕೆಂದರೆ ನನಗೆ ಸಾಮಾನ್ಯ ಜ್ಞಾನ ಮುಖ್ಯ, ನಾನು ಅಲ್ಲಿಗೆ ಬರಲ್ಲ ಅಂತ ಹೇಳ್ತಾನೆ ನಾಲ್ಕನೇ ಸ್ನೇಹಿತ. ಮೂರು ಜನ ಸ್ನೇಹಿತರು ಸೇರಿ ಕಾಶಿಗೆ ಹೋದರು. ನಾಲ್ಕನೇ ಸ್ನೇಹಿತ ಹೋಗಲೇ ಇಲ್ಲ. ಕೆಲವು ವರ್ಷಗಳ ನಂತರ ಆ ಮೂರು ಜನ ಸ್ನೇಹಿತರು ಆ ಹಳ್ಳಿಗೆ ವಾಪಸ್ಸು ಬರ್ತಾರೆ. ಅವರು ಉತ್ತಮ ವ್ಯಾಸಂಗವನ್ನು ಮುಗಿಸಿದರು. ನಮ್ಮಂಥ ವಿದ್ವಾಂಸರಿಗೆ ಈ ಹಳ್ಳಿ ಯೋಗ್ಯವಲ್ಲ ಎಂದು ಹೇಳಿ ನಾವು ಪಟ್ಟಣವನ್ನು ಸೇರೋಣ, ನಾವು ನಗರಕ್ಕೆ ಹೋಗಿ ಕೆಲಸ ಮಾಡೋಣ ಎಂದು ಯೋಚನೆ ಮಾಡ್ತಾರೆ. ಮೂರು ಜನ ಸ್ನೇಹಿತರು ಇರ್ತಾರಲ್ಲ, ಅವರು ನಮಗೆ ಈ ಹಳ್ಳೀಲಿ ಅಡ್ಜಸ್ಟ್ ಆಗಲ್ಲ, ನಾವು ಸಿಟಿಗೆ ಹೋಗಿ ಸೇರೋಣ, ಹೋಗೋಣ ಎಂದು ಕೇಳ್ತಾನೆ ಒಬ್ಬ ಸ್ನೇಹಿತ. ಆಗ ಎಲ್ಲರೂ ಹೇಳ್ತಾರೆ, ಹೌದು ಹೌದು, ನೀನು ಹೇಳುವುದು ಸರಿ ಎಂದು ಹೇಳ್ತಾರೆ. ನಾಲ್ಕನೇ ಸ್ನೇಹಿತ ಏನು ಹೇಳ್ತಾನೆ, ಏ ಸ್ನೇಹಿತರೆ, ನಾನು ಬರ್ಬೋದಾ ನಿಮ್ಮ ಜೊತೆ ಅಂತ ಪಾಪ ಕೇಳ್ತಾನೆ.
ಆ ಮೂರು ಜನ ಹೇಳ್ತಾರೆ, ನಿನಗೆ ಜ್ಞಾನವೇ ಇಲ್ಲ, ವಿದ್ಯಾಭ್ಯಾಸ ಇಲ್ಲದೆ ನಗರದಲ್ಲಿ ಬಂದು ನೀನೇನು ಮಾಡ್ತೀಯಾ ಅಂತ ಮೂರು ಜನ ವಿದ್ಯಾರ್ಥಿಗಳು ಸ್ನೇಹಿತರು ಇರ್ತಾರಲ್ಲ, ಅವರು ಹೇಳ್ತಾರೆ. ಅದಕ್ಕೆ ನಾಲ್ಕನೇ ಸ್ನೇಹಿತ ಏನು ಹೇಳ್ತಾನೆ, ಆದರೂ ಪರವಾಗಿಲ್ಲ, ನನಗೆ ಜ್ಞಾನ ಇಲ್ಲ, ಆದ್ರೂ ಆ ಪಟ್ಟಣದಲ್ಲಿ ದುಡ್ಡು ಸಂಪಾದಿಸುವಷ್ಟು ನನಗೆ ಬುದ್ಧಿ ಇದೆ. ಆ ಬುದ್ಧಿ ಉಪಯೋಗಿಸಿ ನಾನು ದುಡ್ಡನ್ನು ಸಂಪಾದಿಸ್ತೀನಿ, ನಾನು ನಿಮ್ಮ ಜೊತೆ ಬರ್ತೀನಿ ಅಷ್ಟೇ ಅಂತ ನಾಲ್ಕನೇ ಸ್ನೇಹಿತ ಹೇಳ್ತಾನೆ. ಆಮೇಲೆ ನಾಲ್ಕು ಜನ ಸ್ನೇಹಿತರು ಸೇರಿ ಒಂದು ನಗರಕ್ಕೆ ಹೋಗ್ತಾರೆ. ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಸತ್ತೋಗಿರೋ ಸಿಂಹ ನೋಡ್ತಾರೆ ಸ್ನೇಹಿತರು. ಅದು ಸತ್ತು ಬಿದ್ದಿರುತ್ತೆ. ಆಮೇಲೆ ಅಂತಾನೆ ಒಬ್ಬ ಸ್ನೇಹಿತ, ನೋಡು ಅಲ್ಲಿ ಸಿಂಹ ಸತ್ತೋಗಿದೆ, ನಮ್ಮ ಜ್ಞಾನವನ್ನು ಉಪಯೋಗಿಸ್ಕೊಂಡು ಅದರ ಅಸ್ಥಿಪಂಜರವನ್ನು ಒಂದು ಮಾಡ್ತೇನೆ ಅಂತ ಒಬ್ಬ ಸ್ನೇಹಿತ ಹೇಳ್ತಾನೆ. ಮತ್ತು ಇನ್ನೊಬ್ಬ ಸ್ನೇಹಿತ ಏನಂತಾನೆ, ನಾನು ಅದರ ಅಸ್ಥಿಪಂಜರದ ಮೇಲೆ ಚರ್ಮವನ್ನು ಜೋಡಿಸುತ್ತೇನೆ ಅಂತ ಒಬ್ಬ ಹೇಳ್ತಾನೆ. ಮತ್ತು ಇನ್ನೊಬ್ಬ ಏನು ಹೇಳ್ತಾನೆ ಅಂದರೆ, ನಾನು ಅದಕ್ಕೆ ಜೀವ ತುಂಬುತ್ತೇನೆ ಎಂದು ಹೇಳ್ತಾನೆ. ಇವರು ಒಬ್ರಿಗೊಬ್ರು ಹಿಂಗೆ ಮಾತಾಡ್ಕೋತಾರೆ, ಒಬ್ಬೊಬ್ಬರು ಒಂದೊಂದು ವಹಿಸ್ಕೋತಾರೆ. ಆಮೇಲೆ ಇವನಂತಾನೆ, ನಾಲ್ಕನೇ ಸ್ನೇಹಿತ ಏನಂತಾನೆ ಅಂದರೆ, ಏ ಹುಷಾರು, ಸಿಂಹಕ್ಕೆ ಜೀವ ಬಂದರೆ ನಮ್ಮನ್ನು ಸಾಯಿಸುತ್ತದೆ, ನಮ್ಮನ್ನು ಉಳಿಸುವುದಿಲ್ಲ ಅಂತ ನಾಲ್ಕನೇ ಸ್ನೇಹಿತ ಹೇಳ್ತಾನೆ. ಆಮೇಲೆ ಅಂತಾರೆ ಇವರು ಮೂರು ಜನ, ನಿನಗೇನು ಗೊತ್ತಿದೆ, ನಿನಗೇನು ತಿಳಿದಿಲ್ಲ, ನಮ್ಮ ಜ್ಞಾನವನ್ನು ಉಪಯೋಗಿಸಿ ನಮ್ಮ ಪ್ರಯೋಗ ಮಾಡ್ತೀವಿ, ನೀನು ನಮ್ಮ ಪ್ರಯೋಗವನ್ನು ಹಾಳು ಮಾಡಬೇಕು ಅಂದ್ಕೊಂಡಿದ್ಯಾ ಅಂತ ಆ ಸ್ನೇಹಿತರು ಹೇಳ್ತಾರೆ. ಆಮೇಲೆ ಒಬ್ಬರು ಮೂರು ಜನ ಸ್ನೇಹಿತರು ಸಿಂಹದ ಮೇಲೆ ಪ್ರಯೋಗ ಮಾಡ್ತಾರೆ. ಮೂರು ಜನ ಸ್ನೇಹಿತರು ಪ್ರಯೋಗವನ್ನು ಮುಂದುವರಿಸ್ತಾರೆ. ಆಮೇಲೆ ನಾಲ್ಕನೇ ಸ್ನೇಹಿತ ಏನು ಹೇಳ್ತಾನೆ, ಹೀಗೆ ಮಾಡಬೇಡಿ ಪೆದ್ದರೆ, ಯೋಚಿಸಿ ಕೆಲಸ ಮಾಡಿ ನೋಡಿ, ಅದು ನಿಮ್ಮನ್ನು ಕೊಲ್ಲುತ್ತದೆ, ಅಂದರೆ ಅದು ಜೀವ ಬಂದರೆ ಕೊಲ್ಲುತ್ತದೆ ಅಂತ ಹೇಳ್ತಾನೆ. ಅವನು ಹೇಳಿದ್ರೂ ಇವ್ರಿಗೆ ಪ್ರಯೋಗ ಮಾಡೋದನ್ನ ನಿಲ್ಲಿಸಲೇ ಇಲ್ಲ ಇವರು. ಹಾಗನ್ಸುತ್ತೆ ಇವರು ಪ್ರಯೋಗನ ನಾ ಎಷ್ಟು ಹೇಳಿದ್ರೂ ಅವರು ಪ್ರಯೋಗವನ್ನು ನಿಲ್ಲಿಸಲ್ಲ ಅಂತ ತಿಳ್ಕೊಂಡು ಅವನೇನು ಮಾಡ್ತಾನೆ, ಅವನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ನಿಲ್ಲಿಸಲ್ಲ ಇವರು ಪ್ರಯೋಗನ ಅಂತೇಳಿ ಅವನ ರಕ್ಷಣೆಗೋಸ್ಕರ ಒಂದು ಮರ ಇರುತ್ತೆ ಅಲ್ಲಿ, ಆ ಮರದ ಮೇಲೆ ಹತ್ತಾನೆ ಅವನು. ಆ ಮರದ ಮೇಲೆ ಹತ್ತಿ ಕುಳಿತುಕೊಳ್ಳುತ್ತಾನೆ. ಆಮೇಲೆ ಇವರು ಪ್ರಯೋಗ ಮಾಡಿದ್ಮೇಲೆ ಆ ಸಿಂಹಕ್ಕೆ ಪುನಃ ಜೀವ ಬರುತ್ತೆ. ಜೀವ ಬಂದ ಮೇಲೆ ಅವ್ರು ಮೂರು ಜನರ ಮೇಲೆ ಹಾರುತ್ತೆ ಸಿಂಹ. ಮೂರು ಜನರ ಮೇಲೆ ಹಾರುತ್ತೆ. ನಂತರ ಅದು ಮೂರು ಜನ ಸ್ನೇಹಿತರನ್ನು ಕೊಂದು ಹಾಕುತ್ತದೆ. ಅವನಂತಾನೆ ಮರದ ಮೇಲೆ ಕೂತ್ಕೊಂಡು, ಅಯ್ಯೋ ಸ್ನೇಹಿತರೇ, ನಿಮ್ಮ ಜ್ಞಾನವನ್ನು ಉಪಯೋಗಿಸುವ ಮೊದಲು ನಿಮ್ಮ ಸಾಮಾನ್ಯ ಜ್ಞಾನವನ್ನು ಉಪಯೋಗಿಸಬೇಕಿತ್ತು ಅಂತ ಹೇಳ್ತಾನೆ. ಫಸ್ಟು ಜ್ಞಾನ ಉಪಯೋಗಿಸಿಗಿಂತ ಮೊದಲು ಸಾಮಾನ್ಯ ಜ್ಞಾನನ ಉಪಯೋಗಿಸಬೇಕಿತ್ತು ಅಂತ ಹೇಳ್ತಾನೆ. ಆಮೇಲೆ ನಾಲ್ಕನೇ ಸ್ನೇಹಿತ ಪಾಪ ಅವನಿಗೆಲ್ಲ ಅರ್ಥ ಆಗಿತ್ತು. ಅವನ ಸಾಮಾನ್ಯ ಜ್ಞಾನ ಮತ್ತು ಬುದ್ಧಿಶಕ್ತಿ ಇರೋದ್ರಿಂದ ಲಾಸ್ಟಿಗೆ ಕೊನೆಗೆ ಉಳಿದವನು ಒಬ್ಬನೇ ಸ್ನೇಹಿತ. ಅವನು ನಾಲ್ಕನೇ ಸ್ನೇಹಿತ. ಮೂರು ಜನ ಸತ್ರು, ಉಳಿದರಲ್ಲಿ ಅವನು ಒಬ್ಬನೇ ಸ್ನೇಹಿತ ಉಳ್ಕೊಂಡ. ಇದ್ರ ನೀತಿ ಏನಿರ್ಬೋದು? ಈಗ ಮೂರು ಜನ ಜೊತೇಲಿ ಬಂದರು, ನಾಲ್ಕು ಜನ ಬಂದರು, ನಾಲ್ಕು ಜನರಲ್ಲಿ ಮೂರು ಜನ ಸತ್ತೋದ್ರು. ಇವನು ಯಾಕೆ ಉಳ್ಕೊಂಡ? ಮರ ಹತ್ತದ್ನಲ್ಲ, ಹಂಗಾಗಿ ಅವನು ಉಳ್ಕೊಂಡ. ಇದರ ನೀತಿ ಏನೆಂದರೆ, ಸಾಮಾನ್ಯ ಜ್ಞಾನವಿಲ್ಲದ ವಿದ್ಯೆಯು ಉಪಯೋಗವಿಲ್ಲ. ಇದಕ್ಕೆ ಸಾಮಾನ್ಯ ಜ್ಞಾನನೂ ಬೇಕು, ವಿದ್ಯೆನೂ ಬೇಕು. ಸಾಮಾನ್ಯ ಜ್ಞಾನ ಫಸ್ಟ್ ಇರಬೇಕು, ಆಮೇಲೆ ವಿದ್ಯಾ. ಸಾಮಾನ್ಯ ಜ್ಞಾನವಿಲ್ಲದೆ ವಿದ್ಯೆಯು ಉಪಯೋಗ ಇಲ್ಲ, ಇದರ ಅರ್ಥ. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕತೆ. ಈ ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.